ಸ್ನೇಹಿತರೆ ನಮಸ್ಕಾರ. ಈ Kolar Bethamangala ಮುಖ್ಯ ರಸ್ತೆ ಅಂದರೆ ಏನು ಗಂಗಾಪುರ ಗೇಟ್ ಇದೆಯಲ್ಲ, ಗಂಗಾಪುರ ಗೇಟಿಂದನೂ ಪಟ್ನಾ ಅಲ್ಲಿಕುಂಟೆವರೆಗೂ ರಸ್ತೆ ಸಂಪೂರ್ಣವಾಗಿ ಕಿತ್ತೋಗಿದೆ. ರಸ್ತೆ ಸಂಪೂರ್ಣ ಕಿತ್ತೋಗಿದೆ ಅಂದರೆ ನೀವು ಗಮನಿಸ್ಬೋದು. ಏನಪ್ಪ ಇಲ್ಲಿ ಅಂದರೆ ನೋಡಿ, ಈ ರಸ್ತೆ ಕಿತ್ತೋಗಿ ಸುಮಾರು ವರ್ಷಗಳಾಗಿದೆ. ಈ ರಸ್ತೆಯಲ್ಲಿ ಓಡಾಡೋರು ತುಂಬ ಕಷ್ಟ ಪಡಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಯಾಕಂದರೆ ಇದು Bethamangala ಕೋಲಾರ ಮುಖ್ಯ ರಸ್ತೆ. ಇದು ಬಂದು ನಮ್ಮ ರಾಜ್ಯದ ನೆರೆಯ ಜಿಲ್ಲೆಗಳಿಗೆ ಅಂದರೆ ಗಡಿ ಭಾಗದ ವಿಕೋಟೆ ಹಾಗೂ ಬಂಗಾರಪೇಟೆಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಆಗಿದೆ. ಇದರ ವಿಶೇಷತೆ ಏನಪ್ಪ ಅಂದರೆ ಈ ರಸ್ತೆಯಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಒಂದು ಕೋಲಾರಿಂದ ಹೊನ್ನೇನಹಳ್ಳಿವರೆಗೂ ಕೋಲಾರ ಕ್ಷೇತ್ರ, ನಡಪಳ್ಳಿಯಿಂದನೂ ಪಟ್ನಾ ಗೇಟ್ ಅಲ್ಲಿವರೆಗೂ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ, ಅಲ್ಲಿಂದ ಮುಂದಕ್ಕೆ Bethamangala KGF ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಹಾಗಾಗಿ ಈ ರಸ್ತೆಗೆ ಸಂಪೂರ್ಣವಾಗಿ ಮೋಕ್ಷ ಇಲ್ಲ, ಅಂದರೆ ಕಿತ್ತೋಗಿ ಸುಮಾರು ವರ್ಷಗಳಾಗಿದೆ. ಗಮನಿಸ್ಬೋದು ನೋಡಿ, ಪ್ರಯಾಣಿಕರು ದ್ವಿಚಕ್ರ ವಾಹನ ಸವಾರರು ಎಷ್ಟು ರಸ್ತೆಯಲ್ಲಿ ಓಡಾಡಬೇಕಂದ್ರೆ ಹರಸಾಹಸ ಪಡ್ತಾರಂದರೆ, ರಾತ್ರಿ ವೇಳೆ ಅಂತೂ ಸುಮಾರು ಸರಿ ಬಿದ್ದೋಗಿ ಗಾಯಗಳಾಗಿದೆ. ವಯಸ್ಸಾಗಿರೋ ಮುದುಕರಿರ್ಬೋದು, ಆಸ್ಪತ್ರೆಗೆ ಹೋಗೋರಿರ್ಬೋದು, ಇದೆಲ್ಲ ಒಂದು ಸಮಸ್ಯೆ ಇದೆ. ಈ ರಸ್ತೆನ ರಿಪೇರಿ ಮಾಡಿ ಅಂತ ಸುಮಾರು ಬಾರಿ ಶಾಸಕರುಗಳಿಗೆ ಹಾಗೂ ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿರ್ಬೋದು, ಅವರಿಗೆಲ್ಲ ಮನವಿ ಸಲ್ಲಿಸಿದರೂ ಕೂಡ ಏನೂ ಪ್ರಯೋಜನ ಆಗಿಲ್ಲ. ಹಳ್ಳಗಳು ಎಷ್ಟರ ಮಟ್ಟಿಗಿದೆ ಅಂತ ಗಮನಿಸ್ಬೋದು. ನೋಡಿ, ರಸ್ತೆ ಸಂಪೂರ್ಣವಾಗಿ ಕಿತ್ತೋಗಿದೆ. ಬರ್ತಾ ಇದ್ದಾರೆ. ಈಗ ಸಂಜೆ ಆಗಿರೋದ್ರಿಂದನ ನೋಡೋಣ, ಇಲ್ಲೊಬ್ಬರು ಬರ್ತಾ ಇದ್ದಾರೆ, ಮಾತಾಡ್ಸೋಣ. ಇದು ಗಂಗಾಪುರ ಗೇಟಿಂದ ಪಟ್ನಾವರೆಗೂ ಕಿತ್ತಾಗಿದೆಯಾ?
ಹ್ಞೂ.
ಎಷ್ಟು ವರ್ಷ ಆಯ್ತಣ್ಣ ಕಿತ್ತೋಗಿ ರೋಡು?
ಇದು ಒಂದು 5 ವರ್ಷ 6 ವರ್ಷ.
5-6 ವರ್ಷದಿಂದನೂ. ರೋಡಲ್ಲಿ ಹೋಗೋದಕ್ಕೆ ಹಿಂಗೆ ಕಷ್ಟ ಅನಿಸುತ್ತಾ ರಾತ್ರಿ ಹೊತ್ತು?
ಕಷ್ಟನ ಕಷ್ಟನ. ನಮ್ದು ಅಪ್ಪಿ ಗಾಡಿ ಐತೆ, ಗೂಡ್ಸ್ ಗಾಡಿ.
ಹಾಂ ಹಾಂ ಹಾಂ
ರೋಡ್ ಹಾಕೊಂಡ್ ಬರ್ತೀವಿ, ವೀಲೇ ಕೆಟ್ಟಾಗೋಯ್ತು ಒಂಥರ.
ಹಾಂ ಹಾಂ.
ಹಾಂ.
ಇದೇ ರಸ್ತೆಯಲ್ಲಿ ಸಂಚರಿಸುವ ತಿಪ್ಸಂದ್ರ ಗ್ರಾಮದ ಶಶಾಂಕ್ ಅವರು ಟ್ರ್ಯಾಕ್ಟರ್ ಡ್ರೈವರ್ ಆಗಿದ್ದಾರೆ. ಅವರು ಈ ರಸ್ತೆಯಲ್ಲಿ ಪ್ರತಿನಿತ್ಯ ಓಡಾಡ್ತಾರೆ. ಅವರು ತಮ್ಮ ಅನುಭವ ಹೇಳ್ತಾರೆ. ಸರ್ ನಮಸ್ಕಾರ.
ಸರ್, ಈ ರೋಡಲ್ಲಿ ನೈಟ್ ಹೊತ್ತು ಓಡಾಡೋಕ್ಕೆ ಆಗಲ್ವಾ? ಇದು ಗಾಡಿಯಲ್ಲಿ ಬೇಜಾನ್ ಜನ ಬಿದ್ದೋಗ್ತಾರೆ ಈ ರೋಡಲ್ಲಿ. ಇದು 5 ವರ್ಷದಿಂದ ರೋಡ್ ಕಿತ್ತೋಗಿದೆ. ಯಾರು ಶಾಸಕರು ಗಮನಕ್ಕೆ ಯಾರೂ ತಗೊತಾ ಇಲ್ಲ. ಭಾರಿ ಜನ ಗಾಡಿಯಲ್ಲಿ ಓಡಾಡೋರು ಜಾಸ್ತಿ ಬೇಜಾರು ಬೀಳ್ತಾರೆ ಈ ರೋಡ್ ನೋಡಿ. ಮನೆ ಒಬ್ರು ಅಲ್ಲಿ ಬಿದ್ದೋಗಿದ್ರು, ಬಿದ್ದೋಗಿ ಅವ್ರ ಕಾಲೇನೋ ಕಟ್ಟಾಗ್ಬಿಟ್ಟಿತ್ತು. ಈ ರೋಡ್ ಬಗ್ಗೆ ಯಾರೂ ಗಮನನೇ ಹರಿಸ್ತಾ ಇಲ್ಲ. ಇದು ರಾತ್ರಿ ವೇಳೆ ಹಾಸ್ಪಿಟ್ಲಿಗೆಲ್ಲ ಸುತ್ತಮುತ್ತಲವರೆಲ್ಲ ಈ ಕಡೆ ಓಡಾಡ್ತಾರೆ. ಓಡಾಡೋಕ್ಕೆ ಜಾಸ್ತಿ ಕಷ್ಟ ಐತಿ ಈ ರೋಡಲ್ಲಿ. ಶಾಸಕರ ಗಮನಕ್ಕೆ ತರಬೇಕಂತ ಈ ರೋಡ್ದು
ಶಾಸಕರ ಗಮನಕ್ಕೆ ಜೊತೆಗೆ PWD ಅಧಿಕಾರಿಗಳಿಗೆ ರಸ್ತೆನ ರಿಪೇರಿ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ.
ಹೇಳ್ತಾ
ಈ ರಸ್ತೆಯಲ್ಲಿ ಪ್ರತಿನಿತ್ಯ ಟೊಮೆಟೊ ತುಂಬ್ಕೊಂಡು ಮಾರ್ಕೆಟ್ಗೆ ಹೋಗೋಂಥ ಡ್ರೈವರ್ಗಳ ಸಂಕಷ್ಟ ಏನಂತ ಹೇಳ್ತಾರೆ. ಅಣ್ಣ, ಏನನ್ಸುತ್ತೆ ಅಣ್ಣ ರೋಡು?
ಹೊಟ್ಟೆ ಉರಿತದೆ ರೋಡ್ ನೋಡಿದ್ರೆ. ರೋಡ್ ಏನು ಮಾಡಿದ್ದಾರೆ, ನಾವು ಗಾಡಿಗಳೆಲ್ಲ ಹಾಳಾಗ್ತದೆ, ಅಲ್ಲಿ ಬರೋಕ್ಕಾಗಲ್ಲ, ಹೋಗೋದಕ್ಕಾಗೋದಿಲ್ಲ.
ಹಾಂ ಅಣ್ಣ, ಇದು ಮಳೆಗಾಲದಲ್ಲೂ ಇದೇ ಥರನಾ?
ಮಳೆಗಾಲ ಎಲ್ಲ ಕಾಲದಲ್ಲಿ ಇದು, ಈ ಬಿಸಿಲು ಯಾವ ಕಾಲದಲ್ಲಿ ಹಿಂಗೆ ಇದೆ.
ಯಾವಾಗ ಕಾಲದಲ್ಲೂ ಹಿಂಗೆ ಇರುತ್ತೆ ಅಣ್ಣ ಗಾಡಿ,
ಹಾಂ,
ಮಳೆ ಬಂದ್ರೆ ಇರ್ತದ.
ಯಾವತ್ತೂ ಹಿಂಗೆ ಇದೆ ಅಣ್ಣ ಗಾಡಿ.
ಇದು ಎಲ್ಲವರೆಗೂ ಈ ರೀತಿ ಇದೆ ಅಣ್ಣ ರೋಡ್ ಇದು?
ಅಣ್ಣ, ಇಲ್ಲಿಂದ
ಪಟ್ಟಣ ತನಕ ಇದೆ.
ಹಾಂ ಸರಿ,
ಪಟ್ನಾವರೆಗೂ ಇದೇ ಥರ ಐತೆ.
ಗಮನಿಸ್ಬೋದು ಈ ರಸ್ತೆ ಎಷ್ಟು ಹಳ್ಳಗಳಿಂದ ಇದೆ, ವಾಹನಗಳು ಯಾವ ರೀತಿ ಸಂಚರಿಸ್ಬೇಕು ಅನ್ನೋದನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ. ಅಲ್ಲೊಂದಷ್ಟು ಅಲ್ಲೊಂದಷ್ಟು ಬಿಟ್ಟರೆ ರಸ್ತೆ ಚೆನ್ನಾಗಿರೋದು. ಇನ್ನು ಉಳಿದಂತೆ ಗಂಗಾಪುರ ಗೇಟಿಂದ ಪಟ್ನಾವರೆಗೂ ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ನೋಡಿ, ಒಂದೊಂದು ವಾಹನ ಕ್ರಮಿಸೋದಕ್ಕೆ ಎಷ್ಟು ಸಮಯ ತಗೊಳುತ್ತಂತ ನೋಡಿ. ನಮ್ಮಿಂದ ಮತ ಪಡೆದಿರುವಂಥ ಜನಪ್ರತಿನಿಧಿಗಳಿಗೆ ಸುಮಾರು ಬಾರಿ ಒಂದು ಮನವಿ ಕೊಟ್ಟಿದ್ದಾರಂತೆ ಈ ಸುತ್ತಮುತ್ತಲ ಗ್ರಾಮಸ್ಥರು ಈ ರಸ್ತೆನ ರಿಪೇರಿ ಮಾಡಿ ಅಂತ. ನೋಡಿ, ಇದೊಂದು 200-300 ಮೀಟ್ರು ಅಷ್ಟು ಮಾತ್ರ ರೋಡು ಅಂದರೆ ರಸ್ತೆ ಚೆನ್ನಾಗಿದೆ. ಅದು ಬಿಟ್ಟರೆ ಇನ್ನು ಉಳಿದಂತೆ ಗಮನಿಸ್ಬೋದು. ನೋಡಿ, ಗಮನಿಸ್ತಾ ಇದ್ದೀರಾ ಯಾವ ರೀತಿ ಈ ಒಂದು ಹಳ್ಳ ಕೊಳ್ಳಗಳಿದೆ. ಮಳೆಗಾಲ ಬಂತಂದರೆ ಈ ರಸ್ತೆಗಳಲ್ಲಿ ಓಡಾಡೋದೇ ದುಸ್ಸರ ಆಗುತ್ತೆ. ನೋಡಿ, ಹಳ್ಳಗಳು ಕೊಳ್ಳಗಳು ನೋಡಿದ್ರಾ? ಇದು ಒಂದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುತ್ತೆ. ಪುತ್ತೂರು ಹೋಬಳಿ ಅಂದರೆ ಗಂಗಾಪುರ ಗೇಟಿಂದ ಅಲ್ಲಿಕುಂಟೆ ಪಟ್ನ. ನೋಡಿ, ಇಲ್ಲಿ ಬಿದ್ದಿರುವಂಥ ಹಳ್ಳಗಳು ಗಮನಿಸಿ ನೋಡಿ. ಸಂಪೂರ್ಣವಾಗಿ ಈ ಒಂದು ರಸ್ತೆ ಹಾಳಾಗಿದೆ. ನೋಡಿ, ಅಲ್ಲಿಕುಂಟೆ ಗ್ರಾಮದ ಬಳಿ ರಸ್ತೆ ಕಿತ್ತೋಗಿರೋಂಥ ದೃಶ್ಯ ಇದು.
ನೋಡಿ, ವಾಹನ ಅಲ್ಲಿಂದ ನಿಧಾನವಾಗಿ ಚಲಿಸಿ ಈಗ ಸ್ವಲ್ಪ ದೂರ, ಅಂದರೆ ಏನು ರಸ್ತೆ ಸ್ವಲ್ಪ ಸರಿ ಇದೆ ಅಂತೇಳಿ ವೇಗವಾಗಿ ಹೋಗ್ತಾ ಇದ್ದಾನೆ. ಅಷ್ಟು ಬಿಟ್ಟರೆ ಈ ರಸ್ತೆನಲ್ಲಿ ಗಂಗಾಪುರ ಗೇಟಿಂದ ಹಿಡಿದು ಪಟ್ನಾ ಗೇಟ್ವರೆಗೂ ನೋಡಿ ಇಲ್ಲಿ ಬಿದ್ದಿರೋಂಥ ಹಳ್ಳ. ಒಂದು ವೇಳೆ ರಾತ್ರಿ ವೇಳೆ ಗಾಡಿಗಳಿಗೇನಾದರೂ ದ್ವಿಚಕ್ರ ವಾಹನಗಳಿಗೆ ಲೈಟ್ ಇಲ್ಲ ಅಂದರೆ ಆಗೋವಂಥ ಒಂದು ಪರಿಸ್ಥಿತಿನೇ ಬೇರೆ. ನೋಡಿ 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 ಹೆಂಗಿದೆ ರಸ್ತೆ ನೋಡಿ. ವಾಹನ ಸವಾರರು ಯಾವ ರೀತಿ ಪ್ರಯಾಸ ಪಡ್ತಾ ಇದ್ದಾರೆ ಬರೋದಕ್ಕೆ. ಇದು ಬಂದು ಅಲ್ಲಿಕುಂಟೆ. ಅದು ಏನಪ್ಪ ಗೊತ್ತಾಗ್ತಲ್ಲ ಈ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ. ನಾವೆಷ್ಟೇ ಸಾರಿ ಮನವಿ ಮಾಡಿದ್ರು ಕೂಡ ಇವರು ರಸ್ತೆಗಳನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋ ಮನಸ್ಸು ಕೂಡ ಆಗಲ್ಲ. ಈಗ ಅಲ್ಲಿಕುಂಟೆ ಲಾಸ್ಟ್ ಇದು. ಅಲ್ಲಿಕುಂಟೆ ಗೇಟ್ವರೆಗೂ ಈ ರಸ್ತೆ ಕಿತ್ತೋಗಿದೆ. ಹಾಗಾಗಿ ಅಧಿಕಾರಿಗಳು ಈ ರಸ್ತೆನ ಆದಷ್ಟು ಬೇಗ ಒಂದು ಅಭಿವೃದ್ಧಿಪಡಿಸಿದರೆ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಹಾಗೂ ಪ್ರತಿನಿತ್ಯ ಸಂಚರಿಸುವ ವಾಹನ ಸವಾರರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.